ಹಣ ಬೇಡ ಅಂತ ಅಲ್ಲ, ಆದರೆ ಹಣದಿಂದ ಹೋಗಲಿಕ್ಕೆ ಈ ಜನ್ಮ ನಿಮಗೆ ಸಿಕ್ಕಿಲ್ಲ. ಹಣ ಖಂಡಿತ ಬೇಕು, ಹಣದ ಮಹತ್ವವನ್ನು ನಾನು ಬಲ್ಲೆ. ಒಂದು ಒಂದೊತ್ತಿನ ಊಟ ತಗೊಳ್ಳಿಕ್ಕೆ ದುಡ್ಡಿಲ್ಲದವನಿಗೆ ಗೊತ್ತು ಹಣದ ಬೆಲೆ ಏನು ಅಂತ. ಹಾಗಾಗಿ ನನಗೂ ಗೊತ್ತು ಹಣದ ಬೆಲೆ ಏನು ಅಂತ. ಆದರೆ ನಾವು ನಿಜವಾಗಿ ಒಂದು ಬದುಕನ್ನು ಸಮಗ್ರವಾಗಿ ನೋಡಿದಾಗ ಒಂದು ಊಟ ಒಂದೊತ್ತು ಊಟಕ್ಕಷ್ಟೇ ಅಲ್ವಲ್ಲ ಬದುಕು. ಹಸಿದವರಿಗೆ ಅನ್ನ ನೀಡಬೇಕು, ಅದು ಧರ್ಮದ ಭಾಳ ದೊಡ್ಡ ಗುಣ. ಬರೀ ಪ್ರವಚನ ಅಲ್ಲ, ಒಬ್ಬರಿಗೆ ಏನಾದರೂ ಕೈ ನೀಡಿ ಕೊಡುವ ಬುದ್ಧಿ ಬಂದರೆ ಅದು ಪ್ರವಚನಕ್ಕಿಂತ ನೂರು ಪಟ್ಟು ದೊಡ್ಡದದು. ನಾನೇ ಒಪ್ಪಿಕೊಳ್ಳುತ್ತೀನಿ, ಪ್ರವಚನ ಮಾಡಿದ ಮಾತ್ರಕ್ಕೆ ನಾನು ಬದುಕಿನ ಸಾರ್ಥಕತೆಯನ್ನು ಕಂಡುಕೊಳ್ಳಿಲ್ಲ. ಒಬ್ಬರಿಗೆ ಕೈ ನೀಡಿ ಕೊಡುವ ಬುದ್ಧಿ ನಮಗೆ ಬರಬೇಕು. ದುಡ್ಡಿದ್ರೆ ದುಡ್ಡು ಕೊಡಿ, ರಕ್ತ ಜಾಸ್ತಿ ಇದ್ದರೆ ರಕ್ತ ಕೊಡಿ, ಸಾಯೋಕ್ಕಿಂತ ಮುಂಚೆ ಕಣ್ಣು ದಾನ ಮಾಡಿ. ಇಲ್ಲ ಯಾರೋ ಸ್ವಾಮಿ ಧರ್ಮ ಮಾಡಿ ದಾನ ಮಾಡಿ ಅಂತ ಬಂದಾಗ ಏನೋ ನಿಮ್ಮ ಮನೇಲಿರೋದು ಅನ್ನವೋ ಮುದ್ದೆಯೋ ಸಾಂಬಾರೋ ಏನೋ ಕೊಡಿ. ಕೊಡುವ ಬುದ್ಧಿ ಮನುಷ್ಯನಿಗೆ ಬರಬೇಕು. ಜೀವನದ ಸಾರ್ಥಕತೆ ತಗೊಳ್ಳೋದರಲ್ಲಿಲ್ಲ, ಕೊಡೋದರಲ್ಲಿದೆ ಅಂತ. ಹಾಗಾಗಿ ದಾನ ಧರ್ಮದ ಬಗ್ಗೆ ದೊಡ್ಡವರು ಏನು ಹೇಳ್ತಾರೆ, ಯಾವುದನ್ನು ನಾವು ದಾನ ಅಂತ ಕರಿತೀವಿ, ದಾನ ಅಂತ ಕರೆಸಿಕೊಳ್ಳಬೇಕು ಅಥವಾ ನಾವು ಕೊಟ್ಟಿದ್ದರಿಂದ ಪುಣ್ಯ ಬರಬೇಕು ಅನ್ನೋದಾದರೆ ನಾವು ಯಾವ ಭಾವನೆಯಲ್ಲಿ ಕೊಡಬೇಕು? ಯಾಕಂದರೆ ಕೊಡುವುದೆಲ್ಲವೂ ಪುಣ್ಯವಾಗಲ್ಲ, ಕೊಡುವುದೆಲ್ಲವೂ ದಾನವಾಗಲ್ಲ. ಕೊಡುವುದು ಅಂದರೆ ಕೊಟ್ಟ ದಾನವೆಲ್ಲ ಧರ್ಮವಾಗಲ್ಲ. ದಾನ ಧರ್ಮ ಮಾಡಿ ಸ್ವಾಮಿ ಅಂದರೆ ಧರ್ಮ ನಮ್ಮ ಕೈಲಿಲ್ಲ, ದಾನ ನಮ್ಮ ಕೈಲಿದೆ. ದಾನ ಮಾಡಿದ್ರಿಂದ ಧರ್ಮ ಬರುತ್ತೆ ಅಲ್ವಾ? ಧರ್ಮ ಮಾಡುವುದು ಅಥವಾ ದಾನ ಮಾಡುವುದು ಅಂದರೆ ಏನು? ಅದಕ್ಕೆ ದೊಡ್ಡವರು ಹೇಳ್ತಾರೆ, ದಾನ ಮಾಡುವವನ ಬುದ್ಧಿ ಹೇಗಿರಬೇಕು? ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡೋದು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡೋದು ಸರ್ವಜ್ಞ. ಅಂದರೆ ದಾನ ಮಾಡುವುದಿದೆಯಲ್ಲ, ದೇವರ ಪೂಜೆಗಿಂತ ಬಹಳ ಶ್ರೇಷ್ಠವಾದದ್ದು. ದೇವರನ್ನು ಪೂಜಿಸುವ ಇನ್ನೊಂದು ವಿಧಾನ ದಾನ ಅಲ್ವಾ? ದಾನ ಮಾಡಬೇಕು. ಗುರುವು ಗುರು ವಿದ್ಯೆಯನ್ನು ದಾನ ಮಾಡ್ತಾನೆ, ಒಬ್ಬ ಶ್ರೀಮಂತ ಹಣವನ್ನು ಧ್ಯಾನ ಮಾ ದಾನ ಮಾಡ್ತಾನೆ, ಒಬ್ಬ ರೈತ ತಾನು ಬೆಳೆದ ಬೆಳೆಯನ್ನು ಆ ದಿನಸಿಯನ್ನು ದಾನ ಮಾಡ್ತಾನೆ. ದುಡ್ಡಿರೋನು ದುಡ್ಡು ದಾನ ಮಾಡ್ತಾನೆ, ಅನ್ನ ಇರೋನು ಅನ್ನ ದಾನ ಮಾಡ್ತಾನೆ, ರಕ್ತ ಇರೋನು ರಕ್ತ ದಾನ ಮಾಡ್ತಾನೆ. ಹೀಗೆ ನಮ್ಮ ಬದುಕಲ್ಲಿ ನಮಗೆ ಮಾಡಬಹುದಾದ ಅಥವಾ ನಮಗೆ ಏನು ಭಗವಂತ ಶಕ್ತಿ ಕೊಟ್ಟಿದ್ದಾನೆ ಆ ದಾನಗಳನ್ನು ಮಾಡಬೇಕು. ನೋಡಿ, ನೀವು ಸುಮ್ಮನೆ ಯೋಚನೆ ಮಾಡಿ ನೋಡಿ, ಪಡೆದುಕೊಂಡಿದ್ದಕ್ಕಿಂತ ಕೊಟ್ಟಿದ್ದರಲ್ಲೊಂದು ಸುಖ ಇದೆಯಲ್ಲ.
ಅಂದರೆ ಸಾರ್, ಮೊನ್ನೆ ಇನ್ನು ನಾನು ಒಬ್ಬನಿಗೆ ಐದು ಲಕ್ಷ ಸಾಲ ಕೊಟ್ಟೆ ಸರ್ ಬಡ್ಡಿಗೆ, ಅದು ದಾನ ಅಲ್ವಾ ಸರ್? ವ್ಯವ ವ್ಯವಹಾರ ಬೇರೆ, ದಾನ ಧರ್ಮ ಬೇರೆ. ವ್ಯವಹಾರ ಮಾಡಬೇಕಾದಾಗ ಅಲ್ಲಿ ಕೊಟ್ರಿ ಹೌದು, ಆದರೆ ಆ ಕಡೆಯಿಂದ ವಾಪಸ್ ಬರುತ್ತೆ ಎನ್ನುವುದಾದರೆ ಅದು ದಾನವಾಗಲಿಕ್ಕಿಲ್ಲ. ಅಥವಾ ನೋಡಪ್ಪ ನಾನಿಷ್ಟು ಕೊಟ್ಟಿದ್ದೀನಿ ಕಣೆಯ, ಬಡ್ಡಿ ಸೇರಿಸಿ ನೀನಿಷ್ಟು ಈ ದಿನದೊಳಗಡೆ ಕೊಟ್ಟು ಬಿಡಬೇಕು, ಇದು ವ್ಯವಹಾರವಾಯಿತು, ದಾನವಾಗಲಿಕ್ಕಿಲ್ಲ. ಅದಕ್ಕೆ ಸರ್ವಜ್ಞ ಹೇಳ್ತಿದ್ದಾನೆ, ಕೊಡುವ ಮನಸ್ಸು ಬರಬೇಕು ಅಂದರೂ ಒಂದು ಪುಣ್ಯ ಇರಬೇಕು. ಕೊಡುವ ಮನಸ್ಸು ಎಲ್ಲರಿಗೂ ಬರಲಿಕ್ಕಿಲ್ಲ ಸ್ವಾಮಿ. ಕೊಡುವ ಬುದ್ಧಿ ಒಂದು ಗಳಿಗೆ ಇದ್ದರೆ ಅಯ್ಯೋ ಯಾಕೆ ಕೊಡಬೇಕಪ್ಪ ಅಂತ ಬುದ್ಧಿ ಮರುಕ್ಷಣ ಬದಲಾಗ್ಬಿಡುತ್ತೆ. ಕೊಡುವ ಬುದ್ಧಿ ಬಂತ ಕೊಟ್ಟುಬಿಡಿ, ಕೊಡುವಷ್ಟು ಶಕ್ತಿ ಬಂತ ಕೊಟ್ಟುಬಿಡಿ, ಕೊಡುವಷ್ಟು ಯೋಗ ಬಂತ ಕೊಟ್ಟುಬಿಡಿ. ಯಾಕೆ? ಕೊಡುವ ಬುದ್ಧಿ ಮನುಷ್ಯನಿಗೆ ಸದಾಕಾಲ ಇರಲಿಕ್ಕಿಲ್ಲ, ಬುದ್ಧಿ ಬದಲಾಗುತ್ತೆ. ಅದಕ್ಕೆ ಸರ್ವಜ್ಞ ಹೇಳ್ತಿದ್ದಾನೆ, ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಹೊನ್ನು ಅಂದರೆ ಚಿನ್ನ. ಅಂದರೆ ಅಯ್ಯೋ ಆಮೇಲೆ ಬಾರಪ್ಪ, ಆಮೇಲೆ ನಾಳೆ ಬಾರಪ್ಪ, ನಾಳೆ ಬೆಳಿಗ್ಗೆ ಬಾರಪ್ಪ, ಹನ್ನೊಂದು ಗಂಟೆಗೆ ಬಾರಪ್ಪ, ಹನ್ನೆರಡು ಗಂಟೆಗೆ ಬಾರಪ್ಪ ಹಂಗನ್ಬೇಡ್ರಿ. ಯಾರೋ ಬಂದ ನಿಮ್ಮ ಹತ್ರ ಇದ್ದಷ್ಟು ಕೊಟ್ಬಿಡಿ. ಏ ನಾಳೆ ಬಾರಪ್ಪ ಅಂದರೆ ನಿಮ್ಮ ಹತ್ರ ಇದೆ, ಆದರೆ ಈಗ ಕೊಡ್ಲಿಕ್ಕೆ ಮನಸ್ಸಿಲ್ಲ, ನಾಳೆ ಬಾ ಅಂತ ಹೇಳಬೇಡಿ. ಯಾಕೆ? ನಾಳೆ ನೀನೇ ಬಡವಾಗಿರ್ಬೋದು, ನೀನೇ ಬೇಡೋ ಸ್ಥಿತಿಗೆ ಹೋಗಿರ್ಬೋದು, ಗೊತ್ತಿಲ್ಲ. ಕಾಲದ ಪ್ರವಾಹ ಇದ್ದಾಗ ಕೊಟ್ಟುಬಿಡಯ್ಯ, ನಾಳೆ ಬಾ ಅಂತ ಹೇಳಬೇಡ, ನಾಡಿದ್ದು ಬಾ ಅಂತ ಹೇಳಬೇಡ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು, ಏ ಬಾರಪ್ಪ ಇಲ್ಲಿ ತಗೊಳೆಯ, ನಮ್ಮ ಮಗನ ಹಳೆ ಬಟ್ಟೆಗಳು ಕಣಪ್ಪ, ಬೇಜಾರು ಮಾಡ್ಕೊಂಬೇಡ, ನಿನಗಾಗಬಹುದು, ಹಾಕೋ, ಆ ನನ್ನ ಮಗನ ಹಳೆ ಬಟ್ಟೆಗಳು ತಗೋ. ಅಯ್ಯೋ ತಗೊಳೆಯ, ನಮ್ಮ ಮನೇಲಿ ಸ್ವಲ್ಪ ಏನೋ ನಿನ್ನೆ ಏನೋ ಪ್ರೋಗ್ರಾಮ್ ಮಾಡಿದ್ದೋ, ಸ್ವಲ್ಪ ಅನ್ನ ಸಾಂಬಾರೆಲ್ಲ ಮಿಕ್ಬಿಟ್ಟಿದೆಪ್ಪ, ದೇವ್ರ ಪ್ರಸಾದ ತಗೋ, ಕೊಡಬೇಕು. ಹೀಗೆ ದಾನ ಧರ್ಮ ಮಾಡುವವನು ಆಗ ಬಾ ಈಗ ಬಾ ಅಂತ ಅನ್ನಬಾರ್ದು, ಇದ್ದಾಗ ಕೊಟ್ಬಿಡ್ಬೇಕು ಅಂತ. ಇದಕ್ಕೊಂದು ಮಹಾಭಾರತದಲ್ಲಿ ಕತೆ ಬರುತ್ತೆ.